Hello, Deenadayalu here.
ನಾನು ರಾಕ ಮಾತಾಡ್ತಿರೋದು.
ಓ, ನಿನ್ನನ್ನೇ ನೆನೆಸ್ಕೋತಾ ಇದ್ದೆ. ದುಡ್ಡು ತಂದು ಕೊಡೋದಿಕ್ಕೆ ಯಾಕೆ ಲೇಟು ರಾಕ?
ಇನ್ನ ದುಡ್ಡಿನ ಆಸೆ ಬಿಟ್ಬಿಡು ಅಂತ ಹೇಳೋಕೆ ನಾನ್ ಫೋನ್ ಮಾಡ್ತಿರೋದು.
ರಾಕ, ನೀನೇ ತಾನೇ ಮಾತಾಡ್ತಿರೋದು?
ಬೇರೆ ಯಾರು ಅಲ್ಲ, ನಾನೇ ಮಾತಾಡ್ತಾ ಇರೋದು. ಇದುವರೆಗೂ ನಾನು ನನ್ನ ಪ್ರಾಣನೇ ಒತ್ತೆ ಇಟ್ಟು ಲಕ್ಷಾಂತರ ರೂಪಾಯಿ ಹಣನ ಕದ್ದು ದರೋಡೆ ಮಾಡಿ ನಿನಗೆ ಒಪ್ಪಿಸ್ತಾ ಇದ್ದೆ. ಆದ್ರೆ ನೀನು ನಾಯಿಗೆ ಮೂಳೆ ಬಿಸಾಕೋ ತರ ಬಿಸಾಕ್ತಿದ್ದೆ. ಅದಕ್ಕೆ ರೋಸೋಗಿ ನಾನೀ ನಿರ್ಧಾರಕ್ಕೆ ಬಂದೆ.
ಓ, ನಾನ್ ಯಾರು ಅಂತ ಗೊತ್ತಿದ್ದು ಈ ನಿರ್ಧಾರಕ್ಕೆ ಬಂದ್ಯಾ?
ನನ್ನನ್ನು ಏನಾದ್ರೂ ಮಾಡೋಕ್ ಪ್ರಯತ್ನ ಪಟ್ರೆ ನೀನು ಬಂಡವಾಳನ ಪೂರ್ತಿ ಬಯಲು ಮಾಡ್ಬಿಡ್ತೀನಿ.
ಅಯ್ಯೋ ಮುಟ್ಟಾಳ, ಸುಮ್ಮನೆ ಗಾಳಿ ಗುದ್ದಿ ಮೈಕೈ ನೋಯಿಸ್ಕೋತಾ ಇದೆಯಲ್ಲೋ. ನೋಡು, ಹಣ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಅಮ್ಮ, ಅದಕ್ಕೂ ಜಾಣತನ ಬೇಕು. ಯೋ ಇಡಿಯಟ್, ಸ್ವಲ್ಪ ಕಣ್ಬಿಟ್ ನೋಡು. ಆ ಹಣದ ಅವಶ್ಯಕತೆನೇ ಇಲ್ದಿರೋ ಜಾಗಕ್ಕೆ ನಿನ್ನನ್ನು ಕಳ್ಸೋದಕ್ಕೆ ಜನ ನಿನ್ ಮುಂದೆ ರೆಡಿಯಾಗಿ ನಿಂತಿದ್ದಾರೆ. <laughs> ಅದಕ್ಕೆ ಕಣೋ ಹೇಳೋದು, ಒಂದ್ ಐದ್ ಜನಕ್ಕೆ ಬೇಕಾಗೋಂಥರ ಬದುಕು ಅಂತ. ಯಾಕೆ ಗೊತ್ತಾ? ನಾಲ್ಕು ಜನ ಹೊತ್ಕೊಂಡು ಹೋಗೋಕೆ, ಒಬ್ಬ ಬೆಂಕಿ ಇಡೋಕೆ. May God bless you. <laughs> Good bye Rakha.
ಛೇ, ಆ ರಾಕ್ಷಸ ಯಾರು ಅಂತ ಹೇಳಿ ಸತ್ತಿದ್ರೆ ಚೆನ್ನಾಗಿರ್ತಿತ್ತು. ಕ್ಲೂ ಸಿಕ್ಕುತ್ತೆ ಅನ್ನೋ ಸಮಯದಲ್ಲಿ ಕಣ್ಮುಚ್ಕೊಂಡ್ಬಿಟ್ಟ.
ಒಂದು ವೇಳೆ ಕ್ಲೂ ಸಿಕ್ಕಿ ಆ ದ್ರೋಹಿನ ಹಿಡಿದಿದ್ರೆ ನಮ್ಮ ವಿಜಯ್ ರಾಷ್ಟ್ರ ಪ್ರಶಸ್ತಿ ಗಳಿಸಬಹುದಾಗಿತ್ತು.
ಇನ್ನೂ ಕಾಲ ಮಿಂಚಿಲ್ಲ ಸರ್, ಈಗ ತಾನೇ ಪ್ರಾರಂಭ ಆಗ್ತಾ ಇದೆ. ಸರ್, ನನಗೆ ಸ್ವಲ್ಪ ಕಾಲಾವಕಾಶ ಕೊಡಿ. ನಿಜವಾದ ಅಪರಾಧಿ ಯಾರು ಅಂತ ಕಂಡುಹಿಡಿದ ನಾನು ಬಿಡೋದಿಲ್ಲ.
ಅದು ನಿನ್ನ ಕೈಲಿ ಸಾಧ್ಯವಾಗಲ್ಲ ಅಂತ ನಾನ್ ಹೇಳ್ತೀನಿ. ಹಾ, ತಪ್ಪು ತಿಳ್ಕೋಬೇಡ ವಿಜಯ್. ನಿಮ್ಮ ಡಿಪಾರ್ಟ್ಮೆಂಟ್ಗೂ ನನಗೂ ಬಹಳ ವರ್ಷಗಳ ಸಲಹೆ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಉದ್ದುದ್ದ ಭಾಷಣ ಬಿಗಿಯೋದು, ಆವೇಶದಿಂದ ಮಾತಾಡೋದ್ರಿಂದ ಏನೂ ಪ್ರಯೋಜನವಾಗಲ್ಲ. ಎಷ್ಟೋ ಜನ ಬಂದ್ರು ಹೊರಟೋದ್ರು. ನೀನು ಹಾಗಾಗಬಾರ್ದು ಅಂತ ಹೇಳ್ತಾ ಇದ್ದೀನಿ.
ಆದ್ರೆ ನಾನು ಹಾಗಲ್ಲ, ಪ್ರೂವ್ ಮಾಡೇ ತೋರಿಸ್ತೀನಿ.
ಹಾಲಿನ ಬಾಕಿ ಅರ್ಜೆಂಟ್ ಕೊಟ್ಬಿಡಿ.
ಹ್ಮ್
ಛತ್ರಿ ನನ್ನ ಮಗನೇ, ಬಾ ಇವತ್ ಸ್ಟೇಷನ್ಗೆ ಬಾ. ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ಗೆ ನೈಟ್ ಡ್ಯೂಟಿಗೆ ಹಾಕಿ ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು ಸಾಯೋ ಮಾಡ್ತೀನಿ.
ಇರ್ಲಿ ಸೀನಿಯರ್, ನನಗೆ ಚಳಹಣ್ಣು ತಿನ್ಸೋದಕ್ ನೋಡ್ತೀಯಾ? ರಾತ್ರಿ ಸ್ಟೇಷನ್ಗೆ ಬಾ, ಚಿಕನ್ ಬಿರಿಯಾನಿನಲ್ಲಿ ಜಾಪಾಳ್ ಮಾತ್ರ ಸೇರಿಸಿ ತಿನ್ನಿಸ್ತೀನಿ. ಬೆಳಕಾಗುವವರೆಗೂ ಬಾತ್ರೂಮ್ ನಲ್ಲಿ ಸೆಟ್ಲ್ ಆಗ್ಬಿಡ್ಬೇಕು. ನಾನಿಲ್ಲಿ ಮೂಸಂಬಿ ಜೊತೆ ಸೆಟ್ಲ್ ಆಗ್ತೀನಿ.
ಹ್ಮ್.
ಸೀನಿಯರ್, ರಾತ್ರಿ ಮೂಸಂಬಿ ಮನೆಗೆ ಬರ್ತಾಳಂತ ಅವಾಯ್ಡ್ ಮಾಡ್ತೀಯಾ? ಈ ಬಿರಿಯಾನಿನಲ್ಲಿ ಜಾಪಾಳ್ ಮಾತ್ರೆ ಕಲಿಸಿದ್ದೀನಿ, ಇದನ್ನ ತಿಂದ್ಬಿಟ್ಟು ಬೆಳಗ್ಗೆವರೆಗೂ ಬಾತ್ರೂಮ್ ನಲ್ಲಿ ಸೆಟ್ಲ್ ಆಗ್ಬಿಡ್ಬೇಕು. ಶಂಕರಪ್ಪ, ಹ್ಮ್ ಇವತ್ತ್ಯಾಕೋ ನನ್ನ ಮೈಯಲ್ಲಿ ಹುಷಾರಿಲ್ಲ, ರಜೆ ಹಾಕಿದ್ದೀನಿ. ಅಂದ ಹಾಗೆ ನಮ್ ಸೀನಿಯರ್ ಬೊಮ್ಮಣ್ಣನಿಗೆ ನಾಯ್ಡು ಹೋಟೆಲ್ ಚಿಕನ್ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ. ಇದನ್ನ ಅವ್ರು ಕೊಟ್ಬಿಡು.
ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು, ಬಿಸಿಯಾಗಿದೆ.
ಬಂದ್ಯಾ ನಾನು ಸುರಸುಂದ್ರಿ ಮೋಸಂಬಿ?
ಹ್ಮ್,
ನೀನ್ ಬರ್ತೀಯ ಅಂತ ಎಷ್ಟೊತ್ತಿನಿಂದ ಕೈಲಿ ಹಿಡ್ಕೊಂಡಿದ್ರೆ ಗೊತ್ತಾ ಈ ಪಾತ್ರೆನ?
ಏನ ಅವರಲ್ಲಿ ಸೀನಿಯರು ಕಾಣಿಸ್ತಾ ಇಲ್ಲ?
ಅವರು ಬೆಳಕು ಹರಿಯೋವರೆಗೂ ಬರಲ್ಲ.
ವಾ, ಇವತ್ತು ನೈಟ್ ಡ್ಯೂಟಿನಾ?
ಅಲ್ಲ, ಬಾತ್ರೂಮ್ ಡ್ಯೂಟಿ. ಅವ್ರ ಮನೆಗ್ ಬರ್ದೇ ಇರ್ಲಿ ಅಂತ ಚಿಕನ್ ಬಿರಿಯಾನಿನಲ್ಲಿ ಜಾಪಾಳ್ ಮಾತ್ರೆ ಹಾಕಿ ಕೊಟ್ಬಿಟ್ಟು ಬಂದಿದ್ದೀನಿ.
ಹ್ಮ್. ಆ?
ಈಗ ಮನೆಯಲ್ಲಿ ನಾನು ನೀನು ಇಬ್ರೆ ಹಾಲ್ ಕಾಯಿಸಿ ಕುಡಿದ್ಬಿಟ್ಟು ಹಾಯಾಗಿ ಹಾಡು ಹೇಳ್ತಾ ಖುಷಿಯಾಗಿ ಕಾಲ ಕಳೆಯೋಣ ಬಾ.
ಅಯ್ಯಯ್ಯ.
ವಿಜಯ್, ಕಾಫಿ.
ಕಾಫಿ ಕುಡಿತಾ ಇದ್ದೀನಿ. ಆಂಟಿ ತಂದ್ಕೊಟ್ರಮ್ಮ.
ಆಂಟಿ, ನೀವು ಕೂತ್ಕೊಳ್ಳಿ.
ಹ್ಮ್ ಬೇಡಮ್ಮ, ನೀವು ಊಟ ಮಾಡಿ.
ಕೂತ್ಕೊಳ್ಳಿ ಆಂಟಿ,
ಇಲ್ಲಪ್ಪ, ನೀವು ಮಾಡಿ, ನಾನು ಆಮೇಲೆ ಮಾಡ್ತೀನಿ.
ಕೂತ್ಕೊಳ್ಳಿ, ಒಟ್ಟಿಗೆ ಊಟ ಮಾಡೋಣ.
ಹಾಗಾದ್ರೆ ಒಂದ್ ಷರತ್ತು, ನಾನೇ ನನ್ನ ಕೈಯಾರೆ ನಿನಗ್ ತಿನ್ನಿಸ್ತೀನಿ.
ಏನು, ನಾನೇನ್ ಮಗುನ?
ನೀನೆಷ್ಟೇ ದೊಡ್ಡವನಾದ್ರೂ ನನಗ್ ಮಗನೇ ತಾನೆ.
ಏನು, ನಾನ್ ನಿಮ್ ಮಗನ?
ಅಂದ್ರೆ ಅವಳು ನಿನಗೆ ತಾಯಿ ತರ ತಾನೆ?
ಆಹಾ, ಅಂದ್ಮೇಲೆ ನನ್ನ ತಾಯಿ ಆಗಿರೋ ನಿಮಗೆ ಮೊದಲು ನಾನು ಊಟ ತಿನ್ನಿಸ್ತೀನಿ. ಎಲ್ಲಿ ನಾನ್ ತಿನ್ನಿಸ್ತೀನಿ? ಆ ಬಾಯ್ ತೆಗಿರಿ. ಆ ಆ ಆ ಯಾಕಮ್ಮ ಅಳ್ತಿದ್ದೀರಾ?
ಅವಳಿಗೆ ತನ್ನ ಮಗನ ಜ್ಞಾಪಕ ಬಂದಿರ್ಬೇಕು ಅಲ್ವೇನೆ ಭಾರತಿ?
ಹೌದು.
ನಿಮ್ ಮಗ ಎಲ್ಲಿದ್ದಾನೆ ಅಂತ ಹೇಳಿ ಹಿಂಗ ಅನ್ನೋದ್ರೊಳಗೆ ಅವನ್ ಕುತ್ತಿಗೆ ಪಟ್ಟಿ ಹಿಡಿದು ನಿಮ್ ಮುಂದೆ ತಂದು ನಿಲ್ಲಿಸ್ಬಿಡ್ತೀನಿ.
ಅವನು ಅವನು ಇಲ್ಲೇ ಇದ್ದಾನೆ.
ಇಲ್ಲೇ ಇದ್ದಾನ ಅಂದ್ರೆ?
ಅದು ತನ್ನ ಮಗನ್ನ ನಿನ್ನಲ್ಲೇ ನೋಡ್ತಿದ್ದಾಳೆ. ನೀನ್ ಊಟ ಮಾಡು.
ಆಹಾ ಆಹಾ, I love you, I love you so much.
ನನಗೆ Confirm ಆಗಿ ನನಗೆ thank you Anita, thank you.
ಛೀ, ನೀನಾ ಇಲ್ಲಿಗೆ ಯಾಕೆ ಬಂದೆ?
ನಾನೇ ನೀನ್ ನೋಡೋಕೆ, ಮಾತಾಡೋಕೆ, ಮುತ್ತಿಡೋಕೆ, ಎಕ್ಸೆಟ್ರಾ ಎಕ್ಸೆಟ್ರಾ.
Shut up. ನಿನ್ ಸಿನಿಮಾ ಡೈಲಾಗ್ ಎಲ್ಲ ನನ್ನ ಹತ್ರ ಬೇಡ. ಹುಚ್ಚು ನಾಯಿ ತರ ನನ್ನ ಹಿಂದೆ ಸುತ್ತಿದ್ರೆ ಕಚ್ಚಿಸ್ಕೊಂಡು ಆಚೆ ಹೋಗ್ಬೇಕಾಗತ್ತೆ.
ಆಹಾ, ಹಾಗಂದ್ರೆ ಹಾಗೆ ಈಗ ನಿಮ್ ಡ್ಯಾಡಿ ಬರೋದ್ ಬೇಡವಾ? ನಿಮ್ ಮಗಳು ನನಗೆ ಕೊಡಿ ಅಂತ ನಾನು ಅವ್ರ ಹತ್ರ ಕೇಳೋದ್ ಬೇಡವಾ? ಆಮೇಲೆ ನನ್ ಕುತ್ತಿಗೆ ತಾಳಿ ಕಟ್ಟೋದ್ ಬೇಡವಾ?
ಅದು ಈ ಜನ್ಮದಲ್ಲಿ ನಡೆಯೋ ಮಾತಲ್ಲ.
ಓ, ಏನಪ್ಪಾ ಸಂದೀಪ್, ಏನು ನನ್ನ ಮಗಳ ಹತ್ರ ಏನೋ ಮಾತಾಡ್ತಿದ್ದಾಗಿತ್ತು?
ನಮಸ್ಕಾರ ಸರ್. ಅದು ಅದೇ ಡ್ಯಾಡಿ ಇದಾರಂತ ಕೇಳೋಕ್
ಅದು ಡ್ಯಾಡಿ,
ಹೌದಾ?
ಬಂದೆ.
ಅದ್ ಸರಿ, ಏನ್ ಸಮಾಚಾರ?
ಏನಿಲ್ಲ ಸರ್, ನಮ್ ಡ್ಯಾಡಿ ಹೇಳ್ ಕಳಿಸಿದ್ರು ನೀವು ಆಫೀಸ್ಗೆ ಹೋಗೋದಕ್ಕಿಂತ ಮುಂಚೆ ಟೈಮ್ ಇದ್ರೆ ಅವ್ರು ನೋಡ್ಕೊಂಡು ಹೋಗ್ಬೇಕಂತೆ ಸರ್.
ಅದನ್ನ ಹೇಳಕ್ ಫೋನ್ ಇತ್ತಲ್ಲ.
ಇತ್ತು, ಇದೆ, ಆದ್ರೆ ದೊಡ್ಡವ್ರ ಹತ್ರ ಫೋನಲ್ಲಿ ಮಾತಾಡೋದು ಮರ್ಯಾದೆ ಇಲ್ಲ, ಅದಕ್ಕೆ ಪರ್ಸನಲ್ ಆಗಿ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಬರ್ಲಾ ಸರ್?
ಹ್ಮ್.
ಬರ್ತೀನಮ್ಮ.
ಆ ಅಮ್ಮ ಏನ್ ತಂದಿದ್ದೀನಿ ನೋಡು.
Wow, beautiful. ಇನ್ ನನಗೇನ ಅಣ್ಣ?
ಖಂಡಿತವಾಗ್ಲೂ ನಿನಗಂತೂ ಅಲ್ಲ.
ಅವನ ಪ್ರೀತಿ ಸಂಪೂರ್ಣವಾಗಿ ನನ್ ಮೇಲೆ ಇರೋದ್ರಿಂದ ಆ ಸೀರೆ ನನಗೆ ತಂದಿರೋದು ಅಲ್ವೇನೋ?
ಆಹಾ, ನಿನಗೂ ಅಲ್ಲ.
ಎಷ್ಟೇ ಆದ್ರೂ ಅವನ್ ನನ್ನ ಪ್ರೀತಿ ಮಗ, ನನಗೆ ಅಲ್ವೇನೋ ತಂದಿರೋದು?
ನಿಜವಾಗ್ಲಿ ಹುಡುಗರೆ ನಿನಗೆ ಅಂತ ತಂದಿತ್ತು. ತಗೊಮ್ಮ.
ವಾಸಂತಿ, ಯಾಕೆ ಅಳ್ತಿದ್ಯಾ? ಏನಾಯ್ತು?
ಎಲ್ಲ ನಿನ್ನಿಂದಾನೆ.
ನನ್ನಿಂದನಾ?
ಹೌದು, ನನ್ ಸಂಕಟಕ್ಕೆ ಕಾರಣ ನೀನೇ.
ನಾನಾ? ನಾನೇನ್ ಮಾಡ್ದೆ?
ನೀನ್ ಯಾಕೆ ಇಷ್ಟು ಬೇಗ ಜೈಲಿಂದ ಬರಕೋದೆ? ಸಾಯೋವರೆಗೂ ಅಲ್ಲೇ ಬಿದ್ದಿರ್ಬೇಕಾಗಿತ್ತು.
ವಾಸಂತಿ,
ನೀನೇನ್ ಮಾತಾಡ್ತಾ ಇದೀಯಾ? ಏನಾಗಿದೆಯಾ ನಿನಗೆ? ಹುಚ್ಚಿಡ್ದಿದೆ ನೋಡು. ನಗ್ನಗ್ತಾ ಕಳಕಳಿಯಾಗಿದ್ದ ಈ ಮನೆಗೆ ನೀನು ಕಾಲಿಟ್ಟಗಳಿಗಿಂದ ಕತ್ತಲಾವರಿಸಿದೆ.
ನನ್ನ ಜೀವನದಲ್ಲಿ ಅಮೂಲ್ಯವಾದ ವಸ್ತು ಕಳ್ಕೊಳ್ತಿದ್ದೀನೇನೋ ಅನ್ನೋ ಭೀತಿ ಹುಟ್ಟಿದೆ. ನನ್ನ ನನ್ನ ಮಗನ ಮಧ್ಯೆ ಕಬ್ಬಣ ಸೆರೆಯಾಗಿ ನೀನು ಬಂದು ಎಲ್ಲಿ ನಮ್ಮಿಬ್ಬರನ್ನ ಬೇರೆ ಬೇರೆ ಮಾಡ್ಬಿಡ್ತೀಯ ಅನ್ನೋ ಹೆದರಿಕೆ ಆಗ್ತಿದೆ. ನನ್ನ ಮಗನ ಮೇಲೆ ನೀನ್ ಅತಿಯಾದ ಪ್ರೀತಿ ಇಟ್ಟಿದ್ಯಲ್ಲ? ಹೌದು, ಅವನಿಗೋಸ್ಕರ ನೀನೇನ್ ಮಾಡೋಕ್ಕೂ ಸಿದ್ಧ ಅಲ್ವಾ? ನನ್ನ ಮಗನಿಗೋಸ್ಕರ ನನ್ನ ಪ್ರಾಣ ಕೊಡೋಕ್ಕೂ ಸಿದ್ಧ. ಹಾಗಾದ್ರೆ ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ನೀನೆಲ್ಲಾದ್ರೂ ದೂರ ಹೊರಟೋಗು.